ಅಂಬೇಡ್ಕರ್ ಸಂವಿಧಾನ ಅಲ್ಲ ಮೂಲ ಅಂಬೇಡ್ಕರ್ ಸಂವಿಧಾನ ಸೆಕ್ಯುಲರ್ ಅಂಡ್ ಸೋಷಿಯಲಿಸ್ಟ್ ಪದ ಯುರೋಪ್ ಸಂವಿಧಾನದ ಪುಸ್ತಕ ಅಂಬೇಡ್ಕರ್ ಅಂಬೇಡ್ಕರ್ಜೆನ್ಸಿ ಎಮರ್ಜೆನ್ಸಿನಲ್ಲಿ ಡಿಸ್ಕಶನ್ ನಡೆಯಲಿಲ್ಲ ದೇರ್ ವಾಸ್ ನೋ ಡಿಸ್ಕಷನ್ ಇನ್ ದಿ ಪಾರ್ಲಿಮೆಂಟ್ ಹಾಗ ಅಂಬೇಡ್ಕರ್ ಮೋಸ ಮಾಡಲಿಲ್ಲ ಇಂದಿರಾ ಗಾಂಧಿ ನೀವು ಕಾಂಗ್ರೆಸ್ ಮೋಸ ಮಾಡಲಿಲ್ವಾ ಅಂಬೇಡ್ಕರ್ ಇವತ್ತು ಇನ್ನೊಬ್ರು ಕೊಂದಿದ್ದಾರೆ ಅಂತ ಹೇಳ್ತಿಲ್ಲ ಎಷ್ಟು ಇರಬೇಕು ಹಿಸ್ಟ್ರಿನ ಅಳಿಸ್ಬಿಟ್ಟು ಬರೀತೀರಲ್ಲ ಅಂಬೇಡ್ಕರ್ ವಿರೋಧಿ ಹೆಂಗ್ರಿ ಅಂಬೇಡ್ಕರ್ ನೀವು ಅಂಬೇಡ್ಕರ್ ವಿರೋಧಿಗಳು ಜಯರಾಮ್ ರಮೇಶ್ ನಿಜವಾಗ್ಲೂ ಕಾಲೇಜು ಸ್ಕೂಲಲ್ಲಿ ಓದಿದ್ರು ಓದ್ಲಿಲ್ವೋ ನಂಗೆ ಯಾಕೋ ಡೌಟ್ ಬರ್ತಿದ್ಯ ಇತ್ತೀಚೆಗೆ ಇದು ಅಂಬೇಡ್ಕರ್ ಸಂವಿಧಾನ ಹೆಂಗಾಗತ್ತೆ ಇದು ಅಂಬೇಡ್ಕರ್ ಸಂವಿಧಾನ ಅಲ್ಲ ಮೂಲ ಅಂಬೇಡ್ಕರ್ ಸಂವಿಧಾನ ಸೆಕ್ಯುಲರ್ ಅಂಡ್ ಸೋಷಿಯಲಿಸ್ಟ್ ಪದ ಯುರೋಪ್ ಸಂವಿಧಾನದ ಪುಸ್ತಕ ಅಂಬೇಡ್ಕರ್ ದ ಆ ಎರಡು ಪದವನ್ನು ಅಂಬೇಡ್ಕರ್ ಬರ್ದಿದ್ರ ಬರ್ದಿಲ್ವಾ ಯಾರು ಒಬ್ಬರು ನನಗೆ ಫಸ್ಟ್ ಅಂಬೇಡ್ಕರ್ ಮತ್ತು ಅವರ ಸಮಿತಿ ಏನಿತ್ತು ಸಂವಿಧಾನ ಸಮಿತಿ ಅಂತಿಮವಾಗಿ ಅವರ ನೇತೃತ್ವದಲ್ಲಿ ತಯಾರಾದಂತಹ ಈ ಸಂವಿಧಾನದಲ್ಲಿ ಈ ಎರಡು ಪದ ಇತ್ತ ನೀವು ಎಮರ್ಜೆನ್ಸಿನಲ್ಲಿ ಡಿಸ್ಕಷನ್ ನಡೆಯಲಿಲ್ಲ ದೇರ್ ವಾಸ್ ನೋ ಡಿಸ್ಕಷನ್ ಇನ್ ದಿ ಪಾರ್ಲಿಮೆಂಟ್ ಜೈರಾಮ್ ರಮೇಶ್ ಬುದ್ಧವಂತರು ಅಂತಂದ್ರೆ ಈ ಪರಿಪ್ರಮಾಣದಲ್ಲಿ ಹೇಳಬಾರ್ದು ವಾಸ್ ದೇರ್ ಎ ಡಿಸ್ಕಷನ್ ಇನ್ ದಿ ಪಾರ್ಲಿಮೆಂಟ್ ನಡೀತಾ ಚರ್ಚೆ ಈ ಎರಡು ಪದವನ್ನು ಆ್ಯಡ್ ಮಾಡೋದ್ರ ಬಗ್ಗೆ ನೋ ಆಗ ಅಂಬೇಡ್ಕರ್ ಮೋಸ ಮಾಡಲಿಲ್ವಾ ಇಂದಿರಾ ಗಾಂಧಿ ನೀವು ಕಾಂಗ್ರೆಸ್ಸಿಗರು ಮೋಸ ಮಾಡಲಿಲ್ವಾ ಹಂಗಾರೆ ಅಂಬೇಡ್ಕರ್ಗೆ ಆವತ್ತು ನೋ ಡಿಸ್ಕಷನ್ ನಂಬರ್ ಟೂ ಸಮಯನೂ ಕೊಡಲಿಲ್ಲ ಮೆಂಬರ್ಗಳಿಗೆ ಸಮಯನೂ ಕೊಡಲಿಲ್ಲ ಮೆಂಬರ್ಗಳಿಗಲ್ಲಿ ಅಭಿಪ್ರಾಯ ಹೇಳಕ್ಕೆ ಅಭಿಪ್ರಾಯಕ್ಕೆ ಅಂದಿನ ಡಿ ಎಂ ಕೆ ಡಿ ಎಂ ಕೆ ಸದಸ್ಯರು ವಾಕ್ಔಟ್ ಮಾಡ್ತಾರೆ ಸದನದಿಂದ ಇವತ್ತು ಪ್ರಜಾಪ್ರಭುತ್ವವನ್ನು ಕೊಂದಿದ್ದೀರಿ ನೀವು ಅಂತ ಕಾಂಗ್ರೆಸ್ ಕೇಳಿ ಇವತ್ತು ಇನ್ನೊಬ್ರು ಕೊಂದಿದ್ದಾರೆ ಅಂತ ಹೇಳ್ತಿಲ್ಲ ನಿಮ್ಗೆಷ್ಟು ದಾರ್ಷ್ಟ್ಯ ಇರಬೇಕು ಸುಳ್ಳು ಮತ್ತು ಅಸತ್ಯಗಳ ಮಧ್ಯೆ ಆಟ ಆಡುತ್ತಾ ನಾನು ಗೆದ್ದಿದ್ದೀನಿ ಅಂತ ವಿಜೃಂಭಿಸುವ ವ್ಯಕ್ತಿಗಳಾಗಿ ಎಷ್ಟು ಇರಬೇಕು ದಾರ್ಷ್ಟ್ಯ ಹಿಸ್ಟ್ರಿನ ಅಳಿಸ್ಬಿಟ್ಟು ಬರೀತೀರಲ್ಲ ನೋ ಯು ಮೇಕ್ ಇಟ್ ಕ್ಲಿಯರ್ ಇತ್ತ ಮೂಲ ಮೂಲದಲ್ಲಿ ಇಲ್ಲ ಈಗ ಅದು ಬೇಕಾ ಬೇಡವಾ ಪ್ರಶ್ನೆ ದಟ್ಸ್ ಓಕೆ ಬೇಕು ಬೇಡ ದಟ್ಸ್ ಓಕೆ ಚರ್ಚೆ ನಡೆಯಲಿ ಅಂದ್ರೆ ಯಾಕೆ ನಡೀಬಾರದು ಚರ್ಚೆ ತೆಗಿಯೋದು ಬಿಡೋದು ಆಮೇಲೆ ನೋಡಿ ಚರ್ಚೆ ಆಮೇಲೆ ಕತೆ ಅದು ಚರ್ಚೆ ಚರ್ಚೆ ಹೇಳಿ ಒಂದು ಕಡೆ ಧರ್ಮದ ಆಧಾರದ ಮೇಲೆ ದೇಶಗಳ ರಚನೆ ಇನ್ನೊಂದು ಕಡೆ ಅಂಬೇಡ್ಕರ್ ಅವರು ಪವಿತ್ರವಾಗಿ ಕೊಟ್ಟಂತಹ ಗ್ರಂಥವನ್ನು ಬದಲಾಯಿಸಿದ್ದು ಕಾಂಗ್ರೆಸ್ ಎಮರ್ಜೆನ್ಸಿನಲ್ಲಿ ಎರಡು ಪದಗಳನ್ನು ಮಾಡಿ ಇದ್ದಿದ್ದು ಇಟ್ ಇಸ್ ನಾಟ್ ದೇರ್ ಇನ್ ದಿನ್ ದಿ ಫಸ್ಟ್ ಪ್ರಿಯಾಂಬಲ್ ಆಫ್ ದಿ ಕಾನ್ಸ್ಟಿಟ್ಯೂಷನ್ ಅಲ್ಲಿ ಎಲ್ಲಿದೆ ಕೋಮದ್ವೇಷದ ಭಾಷಣ ಮಾಡಿದ್ರೆ ಸ್ವಯಂ ಪ್ರೇರಿತ ಕೇಸ್ ದಾಖಲಿಸಬೇಕು ಅಂತ ಪೊಲೀಸರಿಗೆ ಸಿಎಂ ಸೂಚನೆ ಕೊಟ್ಟಿದ್ದಾರೆ ಮಹಿಳೆಯರು ಕಾಂಗ್ರೆಸ್ ಪದಗಳು ಅಂಬೇಡ್ಕರ್ ಪದಗಳಲ್ಲ ಇದು ಕಾಂಗ್ರೆಸ್ ಪದಗಳು ಇಂದಿರಾ ಗಾಂಧಿ ಪದಗಳು ಇಂದಿರಾ ಗಾಂಧಿಯ ಸುತ್ತಲೂ ಇದ್ದಂತಹ ಒಂದಿಮದರ ಪದ ಪದಗಳು ಒಂದು ವೇಳೆ ಇರಬೇಕು ಅಂತಾದರೆ ಲೆಟ್ ದೇರ್ ಬಿ ಡಿಸ್ಕಷನ್ ಚರ್ಚೆಗೆ ಬಂದ ತಕ್ಷಣ ಸಂವಿಧಾನ ನಾಶ ಮಾಡ್ತಾರೆ ಬದಲಾಯಿಸ್ಬಿಡ್ತಾರೆ ಅಂಬೇಡ್ಕರ್ ವಿರೋಧಿ ಹೆಂಗ್ರಿ ಅಂಬೇಡ್ಕರ್ ನೀವು ಅಂಬೇಡ್ಕರ್ ವಿರೋಧಿಗಳು